Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಾವು ಹೇಳಿದ ಸುಳ್ಳಿಗೆ ನಾವೇ ಜವಾಬ್ದಾರರು. ಸುಳ್ಳನ್ನು ನಾವೇ ರಕ್ಷಿಸಿಕೊಳ್ಳಬೇಕು. ಆದರೆ ಸತ್ಯ ಆಗಲ್ಲ. ಸತ್ಯ ಶಾಶ್ವತವಾಗಿ ನಮ್ಮನ್ನು ರಕ್ಷಿಸುತ್ತದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಅರಿಶಿನ ಕೊಂಬಿನ ಮಾಲೆ ಬಗ್ಗೆ ತಿಳ್ಕೊಳ್ಳೋಣ. ಅರಿಶಿನ ಕೊಂಬಿನ ಮಾಲೆ ಎಂದರೆ ಅರಿಶಿನದ ಕೊಂಬುಗಳಿಂದ ಮಾಡಿದ ಒಂದು ರೀತಿಯ ಮಾಲೆ. ಇದನ್ನು ಸಾಮಾನ್ಯವಾಗಿ ಮಂಗಳ ಕಾರ್ಯಗಳಲ್ಲಿ ಅಥವಾ ಧಾರ್ಮಿಕ ಆಚರಣೆಗಳಲ್ಲಿ ಬಳಸುತ್ತಾರೆ. ಅರಿಶಿನವು ಶುದ್ಧಿ ಮತ್ತು ಮಂಗಳಕರ ಸಂಕೇತವಾಗಿದೆ. ಅರಿಶಿನ ಕೊಂಬಿನ ಮಾಲೆಯು ಅರಿಶಿನದ ಕೊಂಬುಗಳನ್ನು ಒಟ್ಟಿಗೆ ಸೇರಿಸಿ ದಾರದಿಂದ ಕಟ್ಟಿ ತಯಾರಿಸಲಾಗುತ್ತದೆ. ಕೆಲವೊಮ್ಮೆ ಅರಿಶಿನದ ಕೊಂಬುಗಳ ಜೊತೆಗೆ ಇತರ ವಸ್ತುಗಳು ಕೂಡ ಸೇರಿಸಲಾಗುತ್ತದೆ. ಇದು ಮದುವೆಗೆ, ಗುರುಪ್ರವೇಶ ಅಥವಾ ಇತರ ಶುಭ ಸಮಾರಂಭಗಳಲ್ಲಿ ಅಲಂಕಾರಕ್ಕಾಗಿ ಬಳಸಲಾಗುತ್ತದೆ. ಅಲ್ಲದೆ ದೇವಸ್ಥಾನಗಳಲ್ಲಿ ಅಥವಾ ಪೂಜಾ ಸ್ಥಳಗಳಲ್ಲಿಯೂ ಇದನ್ನು ಕಾಣಬಹುದು. ಅರಿಶಿನದ ಮಾಲೆಯನ್ನು ಧರಿಸುವುದರಿಂದ ಮಂಗಳಕರ ಮತ್ತು ಶುಭ ಫಲಿತಾಂಶಗಳು ಸಿಗುತ್ತವೆ ಎಂದು ನಮಗೆ ನಂಬಿಕೆ ಇದೆ ಎಂದವರು ಹೇಳಿದರು. ಅರಿಶಿನದ ಕೊಂಬುಗಳ ಜೊತೆಗೆ ಬೇರೆ ಬೇರೆ ವಸ್ತುಗಳನ್ನು ಬಳಸಿ ಮಾಲೆಗಳನ್ನು ತಯಾರಿಸಲಾಗುತ್ತದೆ. ಕೆಲವು ಸಾಮಾನ್ಯ ಉದಾಹರಣೆಗಳೆಂದರೆ ಮಣಿಗಳು, ಹೂವುಗಳು, ದೇವತಾ ವಿಗ್ರಹಗಳು, ರೇಷ್ಮೆ ಬಟ್ಟೆಗಳು, ಇತರ ಅಲಂಕಾರಿಕ ವಸ್ತುಗಳು. ಅರಿಶಿನ ಕೊಂಬಿಗಳ ಕೊಂಬಿನ ಮಾಲೆಗಳ ವಿನ್ಯಾಸ ಮತ್ತು ಬಳಕೆ ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗಬಹುದು. ಆದರೆ ಅವುಗಳ ಮೂಲ ಉದ್ದೇಶ ಒಂದೇ, ಮಂಗಳಕರ ಮತ್ತು ಶುಭ ಸಂಕೇತಗಳು ನೀಡುವುದು. ಪರಿಹಾರ ಏನು ಅಂದರೆ, ನಿಮ್ಮ ಯಾವುದಾದರೂ ಕೆಲಸ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ಮದುವೆ, ಆರೋಗ್ಯ ಸಮಸ್ಯೆ, ಗೃಹ ನಿರ್ಮಾಣ ಇತ್ಯಾದಿ ನಿಂತು ಹೋಗಿದ್ದರೆ ಶುದ್ಧವಾದ ಅರಿಶಿನ ಕೊಂಬನ್ನು ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು, ನಲವತ್ತೈದು. ನೋಡಿ, ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು, ನಲವತ್ತೈದು, ಹೀಗೆ ಒಂಬತ್ತರ ಸಂಖ್ಯೆಯಲ್ಲಿ ತೆಗೆದುಕೊಳ್ಳಬೇಕು. ಐದು ಅಥವಾ ಒಂಬತ್ತು ಅಳ ಎಳೆ ಹಳದಿ ದಾರದಿಂದ ಹೂವು ಕಟ್ಟುವ ರೀತಿಯಲ್ಲಿ ಕಟ್ಟಬೇಕು. ಇದನ್ನು ಯಾವ ದಿನ ಅಥವಾ ರೀತಿಯಲ್ಲಿ ಮಾಡುತ್ತೀರೋ ಅದಕ್ಕೆ ಸಂಬಂಧಿಸಿದ ದೇವರಿಗೆ ಅರ್ಪಿಸಬೇಕು. ಅಂದರೆ ರವಿವಾರ ಅಥವಾ ಕೃಷ್ಣಪಕ್ಷದ ಅಷ್ಟಮಿ ದಿನವಾದರೆ ಕಾಯ ಕಾಲಭೈರವ ಸ್ವಾಮಿಗೆ, ಮಂಗಳವಾರ ಅಥವಾ ಶುಕ್ಲಪಕ್ಷದ ಅಷ್ಟಮಿ ತಿಥಿ ದಿನವಾದರೆ ದುರ್ಗಾದೇವಿಗೆ, ಷಷ್ಠಿ ತಿಥಿಯಾದರೆ ಸುಬ್ರಹ್ಮಣ್ಯ ಸ್ವಾಮಿಗೆ, ಬುಧವಾರ ಆದರೆ ಗಣಪತಿ ದೇವರಿಗೆ, ಶುಕ್ರವಾರ ಅಂದರೆ ಮಹಾಲಕ್ಷ್ಮಿಗೆ ಅರ್ಪಿಸಿ. ಇದನ್ನು ಒಂಬತ್ತು ವಾರಗಳ ಕಾಲ ಮಾಡಬೇಕು. ಎಂಟು ವಾರ ಮಾಡಿದ ನಂತರ ಒಂಬತ್ತನೇ ವಾರ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ದೇವರಲ್ಲಿ ನಿಮಗೆ ಆಗಬೇಕಾದ ಕೆಲಸ ನೆರವೇರಿಸಲು ಪ್ರಾರ್ಥನೆ ಮಾಡಿ. ದೇವರಿಗೆ ಅರ್ಪಿಸಿದ ಮಾಲೆಯನ್ನು ಯಾವಾಗಲೂ ನೀವು ವಾಪಸ್ ತರ್ಕೋಬೇಡಿ, ಅದರಿಂದ ನಿಮಗೆ ಒಳ್ಳೆಯದಾಗತ್ತೆ ಅಂತ ಇಂದ್ಲೋರು ಅದನ್ನು ತಿಳಿಸಿದರೆ ಅದನ್ನು ನಾವೂ ನಿಮಗೆ ತಿಳಿಸಿದ್ದೀವಿ. ನೀವು ಅದನ್ನೆಲ್ಲ ನಾವು ನಂಬಿಕೆ ಇಟ್ಕೋಬೇಕೇ ಹೊರತು ಯಾವುದನ್ನು ನಾವು ಅಶ್ರದ್ಧೆಯಿಂದ, ಶ್ರದ್ಧೆ ಇಲ್ದಲೇ ಏನೋ ಅದು ಹೇಳ್ತಾರೆ ನಾವು ಕೇಳ್ತೀವಿ ಅಂತ ಮಾಡಬಾರ್ದು. ನಾವು ಶ್ರದ್ಧೆ ಇಟ್ಕೊಂಡು ಯಾವುದೇ ಕೆಲಸವನ್ನು ನಾವು ಮಾಡಿದಾಗ ಒಳ್ಳೆಯದಾಗತ್ತೆ ನಮಗೆ. ಇಂದೋರು ಯಾವತ್ತೂ ಸುಮ್ಮ ಸುಮ್ಮನೆ ಅವರು ಹೇಳಿಲ್ಲ, ಗೊತ್ತಾಯ್ತಾ? ಸುಮ್ಮ ಸುಮ್ಮನೆ ಯಾವತ್ತೂ ಹೇಳೋದು ಇಲ್ಲ. ಆದರೆ ಅವರು ಉದಾಹರಣೆ ಕೊಟ್ಟು ಹೇಳ್ತಿರ್ಲಿಲ್ಲ ಅಷ್ಟೇನೆ. ಹೇಗೆ ಮಾಡೋ ಅಂತ ಹೇಳೋರು. ಅದನ್ನು ನಾವು ಪಾಲಿಸ್ಬೇಕಷ್ಟೇನೆ, ನಾವು ತಿಳ್ಕೊಬೇಕು. ಅದರಿಂದ ಏನು ಕೆಟ್ಟದ್ದಂತೂ ಯಾವತ್ತೂ ಆಗಲ್ಲ, ಇದರಿಂದ ಒಳ್ಳೆಯದಾಗತ್ತೆ. ಇವತ್ತು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಭಾದ್ರಪದ ಮಾಸ, ವರ್ಷ ಋತು, ಶುಕ್ಲಪಕ್ಷ. ಈ ತಿಥಿ ನವಮಿ, ರಾತ್ರಿ ಹತ್ತು ಗಂಟೆ ಐವತ್ತೆಂಟು ನಿಮಿಷ. ನಕ್ಷತ್ರ ಜ್ಯೇಷ್ಠ, ಸಾಯಂಕಾಲ ಐದು ನಲವತ್ತ್ಮೂರು. ಮಳೆ ಪುಬ್ಬ ಒಂದನೇ ಪಾದ. ರಾಹುಕಾಲ ಏಳು ನಲವತ್ತ್ನಾಲ್ಕರಿಂದ ಒಂಬತ್ತು ಗಂಟೆ ಹದಿನೇಳು ನಿಮಿಷ. ಗುಳಿಕ ಕಾಲ ಒಂದು ಐವತ್ತೈದರಿಂದ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷ. ಯಮಗಂಡ ಕಾಲ ಹತ್ತು ಐವತ್ತರಿಂದ ಹನ್ನೆರಡು ಇಪ್ಪತ್ತೈದು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಣೆ ಮಾಡ್ತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಫಾರ್ವರ್ಡ್ ಮಾಡಿದಾಗ ಎಲ್ಲರೂ ಇದ್ರ ಬಗ್ಗೆ ತಿಳ್ಕೊಂಡಾಗತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.